ಧರ್ಮವಾಹಿನಿಯ ಆತ್ಮೀಯ ಪ್ರೇಕ್ಷಕರಿಗೆ, ವೀಕ್ಷಕರಿಗೆ ನಮಸ್ಕಾರ. ಸೂರ್ಯ ಹುಟ್ಟುವುದಕ್ಕೆ ಮೊದಲು ಅರುಣ ಮುಂದೆ ಬರ್ತಾನೆ, ಅದಕ್ಕೆ ಅನೂರ ಕಿರಣಗಳು ಅಂತೇಳಿ ನಾವು ಶಾಸ್ತ್ರದಲ್ಲಿ ಹೇಳ್ತಾರೆ. ಈ ಸೂರ್ಯ ರಹಿತವಾಗಿರತಕ್ಕಂತಹ ಬೆಳಕು ಏನಿದೆ ಅದಕ್ಕೆ ಅನೂರ ಕಿರಣಗಳು ಅಂತ ಹೇಳಿ ಹೆಸರು. ಅದಕ್ಕೆ ವಿಶೇಷವಾದಂತಹ ಒಂದು ಮಹತ್ವ ಇದೆ. ಆದ್ದರಿಂದ ಆ ಅನೂರ ಕಿರಣಗಳು ಇರತಕ್ಕಂತಹ ಸಮಯ ಏನಿದೆ ಅದು ಬ್ರಾಹ್ಮಿ ಮುಹೂರ್ತ ಮತ್ತು ಉಷಕ್ಕಾಲ ಅಂತ ಹೇಳಿ ಹೇಳ್ತಾರೆ. ಇದನ್ನು ನಾವು ಕಾಲದ ನಿರ್ಣಯವನ್ನು ನಾವು ತೆಗೆದುಕೊಂಡಾಗಲೂ ಕೂಡ ದ್ವಿಗಟಿ ದ್ವಿಗಟಿ ತದಯ ಅರ್ವಾಕ್ ಪ್ರಹರಾರ್ಧಂ ತಥಾವಹಂ ಸಂಧ್ಯಾಕಾಲಂಸ ವಿಜ್ಞೇಯೋ ಹೆನ್ಯತಾ ಲಂಘನಂ ಸ್ಮೃತಂ ಅಂತೇಳಿ ಹೇಳ್ತಾರೆ. ಅಂದರೆ ಸೂರ್ಯೋದಯಕ್ಕೆ 45 ನಿಮಿಷದವರೆಗೂ ಕೂಡ ಈ ಬ್ರಾಹ್ಮಿ ಮುಹೂರ್ತ ಅನ್ನತಕ್ಕಂಥದ್ದು ಇರುತ್ತೆ. ಸೂರ್ಯೋದಯಕ್ಕೆ 45 ನಿಮಿಷಕ್ಕೆ ಮೊದಲು, ಅಂದರೆ ಸೂರ್ಯಾಸ್ತ ಸಾಯಂಕಾಲದಲ್ಲಿ ತೆಗೆದುಕೊಂಡ್ರೆ ಸೂರ್ಯಾಸ್ತ ಆದ ನಂತರದಲ್ಲಿ 1.5 ಗಂಟೆ, ಅಂದರೆ 2 ಗಳಿಗೆ, ಹೆಚ್ಚು ಕಡಿಮೆ 2 ಗಳಿಗೆಯು ಕೂಡ ಈ ಅನೂರ ಕಿರಣಗಳ ಒಂದು ವಿಶೇಷವಾದಂತಹ ಪ್ರಭಾವ ಅನ್ನತಕ್ಕಂಥದ್ದು ಇರುತ್ತೆ. ಅಂದರೆ ಸಂಧ್ಯಾಕಾಲದಲ್ಲಿ ಸೂರ್ಯ ಉದಯಿಸಬೇಕಾದರೆ ಸೂರ್ಯಾಸ್ತ ಆದ ನಂತರದಲ್ಲಿ ಇರತಕ್ಕಂತಹದ್ದಕ್ಕೆ ವಿಶೇಷವಾದಂತಹ ಶಕ್ತಿಯುತವಾದಂತಹ ಸಮಯ ಅಂಥೇಳಿ ಹೇಳ್ತೀವಿ. ಪ್ರಾತಃ ಕಾಲದಲ್ಲಿ ಅದಕ್ಕೆ ಬ್ರಾಹ್ಮಿ ಮುಹೂರ್ತ ಅಂತೇಳಿ ಹೇಳ್ತಕ್ಕಂಥದ್ದು. ಆದ್ದರಿಂದ ಬ್ರಾಹ್ಮಿ ಮುಹೂರ್ತದಲ್ಲಿ ಪ್ರತಿಯೊಬ್ಬರು ಕೂಡ, ಕೇವಲ ಚಿಕ್ಕ ಮಕ್ಕಳು, ದೊಡ್ಡವರು ಎಲ್ಲರೂ ಕೂಡ, ದೊಡ್ಡವರು ಏನು ಪರಿಪಾಲಿಸ್ತಾರೋ ಮಕ್ಕಳು ಕೂಡ ಅದನ್ನೇ ಅನುಸರಿಸ್ತಾರೆ. ಆದ್ದರಿಂದ ದೊಡ್ಡವರಾಗಿರ್ತಕ್ಕಂಥವರು ಬೇಗ ಮಲಗಿ ಬೇಗ ಏಳತಕ್ಕಂತಹ ಒಂದು ನಿಯಮವನ್ನು ಪಾಲಿಸಿಕೊಂಡು ಬಂದರೆ ಮುಂದಿನ ಸಂತತಿಗೂ ಕೂಡ ಅದು ಆದರ್ಶಪ್ರಾಯವಾಗಿರುತ್ತೆ ಅಂತ ಹೇಳಿ ಹೇಳ್ಬೋದು. ಈ ಬ್ರಾಹ್ಮಿ ಮುಹೂರ್ತದಲ್ಲಿ ನಾವು ಏನಾದರೂ ಪ್ರಾರ್ಥನೆಗಳನ್ನು ಮಾಡಿದರೆ ಅಥವಾ ಆ ಸಮಯದಲ್ಲಿ ಎದ್ದರೆ ಸಾಕು, ಎಚ್ಚರ ಇರಬೇಕು, ಮಲಗಿರಬಾರ್ದು. ಬ್ರಾಹ್ಮಿ ಮುಹೂರ್ತದಲ್ಲಿ ಬುದ್ಧಿಶಕ್ತಿ ಅನ್ನತಕ್ಕಂಥದ್ದು ವಿಶೇಷವಾದಂತಹ ಒಂದು, ಯಾವುದೇ ಮಂದತ್ವ ಅನ್ನತಕ್ಕಂತಿದ್ದರೆ ಬುದ್ಧಿಶಕ್ತಿ ಹೆಚ್ಚಾಗುತ್ತೆ ಅನ್ನತಕ್ಕಂಥದ್ದು. ದಿವ್ಯವಾದಂತಹ ಜ್ಞಾನ ಆ ಸಮಯದಲ್ಲಿ ಮಾಡತಕ್ಕಂತಹ ಜಪದಿಂದ 10 ಪಟ್ಟು ಫಲ ಸಿಗುತ್ತೆ, ಅಂದರೆ ದಿವ್ಯಜ್ಞಾನ ಪ್ರಾಪ್ತಿಯಾಗುತ್ತೆ ಅನ್ನತಕ್ಕಂಥದ್ದು. ನಾವು ಮಾಡತಕ್ಕಂತಹ ಅನುಷ್ಠಾನಕ್ಕೆ ವಿಶೇಷವಾದಂತಹ ಒಂದು ಫಲ ಅನ್ನತಕ್ಕಂಥದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡುವುದರಿಂದ ಸಿಗುತ್ತೆ ಅನ್ನತಕ್ಕಂಥದ್ದು. ಜೊತೆಯಲ್ಲಿ ಅಧ್ಯಯನವನ್ನು ಮಾಡಿದರೆ ಯಾವುದೇ ಅದರಲ್ಲಿ ನಾವು ನೋಡ್ತೀವಿ, ಸಾಮಾನ್ಯವಾಗಿ ಪ್ರಾತಃ ಕಾಲದಲ್ಲಿ ಹಿಂದಿನೆಲ್ಲ ಋಷ್ಯಾಶ್ರಮದಲ್ಲಿ ವೇದಘೋಷಗಳೆಲ್ಲ ನಡೀತಾ ಇತ್ತು, ಪ್ರಾತಸ್ಮರಣೆ ನಡೀತಾ ಇತ್ತು, ದೇವರ ಧ್ಯಾನ ನಡೀತಾ ಇತ್ತು, ಅಂತಹ ವಾತಾವರಣನೆಲ್ಲ ನಾವು ನೋಡ್ತಾ ಇರ್ತೀವಿ. ಆದ್ದರಿಂದ ಅದೇ ಆ ಅಧ್ಯಯನವನ್ನು ಮಾಡುವುದರಿಂದ ಅದು ವಿಶೇಷವಾಗಿ ಗ್ರಹಣ ಶಕ್ತಿ ಅಲ್ಲಿ ಆ ಸಮಯದಲ್ಲಿ ಗ್ರಹಣ ಶಕ್ತಿ ಅನ್ನತಕ್ಕಂಥದ್ದು ತುಂಬ ಜಾಗೃತವಾಗಿರುವುದರಿಂದ ಸ್ವಲ್ಪ ಓದಿದರೂ ಸಾಕು, ಅಧ್ಯಯನವನ್ನು ಮಾಡಿದರೂ ಕೂಡ ಅದು ಎಲ್ಲವೂ ಕೂಡ ಗ್ರಹಿಸ್ತಕ್ಕಂತಹ ಶ್ರವಣ, ಮನನ, ನಿಧಿಧ್ಯಾಸನ ಅನ್ನತಕ್ಕಂಥದ್ದು ಏನಿದೆ ಆ ಸಮಯದಲ್ಲಿ ನಮಗೆ ವಿಶೇಷವಾದಂತಹ ಫಲವನ್ನು ಕೊಡುತ್ತೆ ಅನ್ನತಕ್ಕಂಥದ್ದು. ಜೊತೆಯಲ್ಲಿ ಆ ಪ್ರಶಾಂತತೆ ಅನ್ನತಕ್ಕಂಥದ್ದು ಏನಿದೆ ಈ ಬ್ರಾಹ್ಮಿ ಮುಹೂರ್ತದಲ್ಲಿ ಪ್ರಶಾಂತವಾಗಿರುತ್ತೆ, ಯಾವುದೇ ಗಲಾಟೆ, ಗದ್ದಲಗಳು ಯಾವುದೂ ಕೂಡ ಇರುವುದಿಲ್ಲ. ಆ ಪ್ರಶಾಂತತೆಯಲ್ಲಿ ಮಾಡತಕ್ಕಂತಹ ದೇವರ ಧ್ಯಾನ ಇರಬಹುದು, ಇದು ವಿಶೇಷವಾಗಿ ದೇವರಿಗೆ ತಲುಪುತ್ತೆ ಅನ್ನತಕ್ಕಂಥದ್ದು. ಆದ್ದರಿಂದ ಈ ಬ್ರಾಹ್ಮಿ ಮುಹೂರ್ತದಲ್ಲಿ ಹೇಳತಕ್ಕಂಥದ್ದು, ಎದ್ದು ನಿತ್ಯ ಕರ್ಮಗಳನ್ನು ಮಾಡಿಕೊಂಡು ನಾವು ಮಾಡತಕ್ಕಂತಹ ಯಾವುದೇ ಪ್ರಾರ್ಥನೆ ಇರಲಿ, ಯಾವುದೇ ಅಧ್ಯಯನ ಇರಲಿ, ಯಾವುದೇ ಒಂದು ದೇವರ ಧ್ಯಾನ ಅನ್ನತಕ್ಕಂಥದ್ದು ಇರಲಿ, ಯಾವುದೇ ಯಜ್ಞಯಾಗಾದಿಗಳಿರಲಿ, ಯಾವುದೇ ಪೂಜೆ ಇದ್ದರೂ ಕೂಡ ಅದಕ್ಕೆ ವಿಶೇಷವಾದಂತಹ ಫಲ ಇದೆ ಅಂತ. ಇನ್ನೂ ಒಂದು ಬ್ರಾಹ್ಮಿ ಮುಹೂರ್ತದ ವಿಶೇಷತೆ ಏನು ಅಂದರೆ, ಈ ಸಮಯದಲ್ಲಿ ಎಲ್ಲ ಗ್ರಹಗಳು ತಟಸ್ಥವಾಗಿರುವುದರಿಂದ ನೀವು ಆ ಮುಹೂರ್ತ ನೋಡಬೇಕಾಗಿಲ್ಲ. ಬ್ರಾಹ್ಮಿ ಮುಹೂರ್ತದಲ್ಲಿ ಆ ಮುಹೂರ್ತ ಚೆನ್ನಾಗಿಲ್ಲ, ಈ ಮುಹೂರ್ತ ಚೆನ್ನಾಗಿಲ್ಲ, ಆ ಗ್ರಹಗತಿಗಳು ಹಾಗಿದೆ ಹೀಗಿದೆ ಅಂತೇಳಿ ಹೇಳ್ತಾರೆ. ಆದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಯಾವುದೇ ಗ್ರಹಗತಿಗಳು ಯಾವುದೇ ದುಸ್ಥಾನದಲ್ಲಿದ್ದರೂ ಕೂಡ ಬ್ರಾಹ್ಮಿ ಮುಹೂರ್ತದಲ್ಲಿ ನಾವು ಮಾಡತಕ್ಕಂತಹ ಕಾರ್ಯ ಸಾಧನೆ ಏನಿದೆ, ಯಾವುದೇ ಗೃಹ ಪ್ರವೇಶ ಇರಬಹುದು, ವಿವಾಹ ಇರಬಹುದು, ಅಥವಾ ಬ್ರಹ್ಮೋಪದೇಶ ಇರಬಹುದು, ದೀಕ್ಷಾ ಸ್ವೀಕಾರ ಇರಬಹುದು, ಯಾವುದೇ ಶುಭ ಕಾರ್ಯಗಳಾದರೂ ಕೂಡ ವಿಶೇಷವಾದಂತಹ ಫಲವನ್ನು ಕೊಡುತ್ತೆ. ಆದ್ದರಿಂದ ಈ ಬ್ರಾಹ್ಮಿ ಮುಹೂರ್ತದಲ್ಲಿ ಏನೇ ಮಾಡಿದರೂ ಕೂಡ ಅದಕ್ಕೆ ಒಂದು ವಿಶೇಷವಾದಂತಹ ಫಲ, ಸತ್ಫಲ ಅನ್ನತಕ್ಕಂಥದ್ದು ಇರುವುದರಿಂದ ಬ್ರಾಹ್ಮಿ ಮುಹೂರ್ತದಲ್ಲಿ ನಾವು ಅದನ್ನು ತಿಳಿದುಕೊಂಡು ನಮ್ಮ ಪ್ರತಿನಿತ್ಯದ ಜೀವನದಲ್ಲಿ, ಯಾಕೆಂದರೆ ಪ್ರತಿನಿತ್ಯವೂ ಬ್ರಾಹ್ಮಿ ಮುಹೂರ್ತ ಬರುತ್ತೆ, ಎಲ್ಲೋ ಒಂದೊಂದು ಸಲ ಪೂರ್ವಕಾಲದಲ್ಲಿ ಬರತಕ್ಕಂಥದ್ದಲ್ಲ. ಅದನ್ನು ಹಿಂದಿನ ಕಾಲದ ಋಷಿಗಳು, ಯೋಗಿಗಳು ಅದನ್ನು ಸದುಪಯೋಗಪಡಿಸಿಕೊಂಡು ಬ್ರಹ್ಮಜ್ಞಾನವನ್ನು ಪಡೆದುಕೊಂಡು ಅತೀಂದ್ರವಾದಂತಹ ಜ್ಞಾನವನ್ನು ಬ್ರಾಹ್ಮಿ ಮುಹೂರ್ತದಿಂದ ಪಡೆದುಕೊಂಡು ಕಾರ್ಯ ಸಾಧನೆಯನ್ನು ಮಾಡ್ತಾಯಿದ್ರು. ನಾವು ಕೂಡ ಅದೇ ರೀತಿ ಮಾಡಲಿ ಅನ್ನತಕ್ಕಂತಹ ಒಂದು ಆದೇಶವನ್ನು ಅಥವಾ ಮಾರ್ಗದರ್ಶನವನ್ನು ಋಷಿಮುನಿಗಳು ಕೊಟ್ಟಿರತಕ್ಕಂಥದ್ದು. ಅದೇ ಆ ದಾರಿಯಲ್ಲಿ ನಾವು ನಡೀತಾ ಇರತಕ್ಕಂಥದ್ದಿದೆಯಲ್ಲ, ಅದೇ ಧರ್ಮಪಥ ಅಂಥೇಳಿ ಹೇಳ್ತಕ್ಕಂಥದ್ದು. ಆದ್ದರಿಂದ ಈ ಬ್ರಾಹ್ಮಿ ಮುಹೂರ್ತದಲ್ಲಿ ನಾವು ಬೆಳಗಿನ ಕಾಲದಲ್ಲಿ ಎಷ್ಟು ಟೈಮ್ ಇರುತ್ತೆ, ನಾನು ಆಗಲೇ ಹೇಳಿದೆ, 45 ಅಂದರೆ 2 ಗಳಿಗೆ ಇರುತ್ತೆ, ಅಂದರೆ 45 ನಿಮಿಷದವರೆಗೂ ಕೂಡ ಇರೋದ್ರಿಂದ ಮೂರನೇ ಯಾಮ ಅಂದರೆ 3 ಗಂಟೆಯ ನಂತರದಲ್ಲಿ ಒಂದು ವಿಶೇಷವಾಗಿ ನಾವು ನೋಡ್ಬೋದು, ತಪಸ್ಸನ್ನು ಮಾಡತಕ್ಕಂಥವರೆಲ್ಲ ಆ ಸಮಯದಲ್ಲಿ ಎದ್ದಿರ್ತಾರೆ. ಈಗಲೂ ಕೂಡ ಅದರ ಅನುಷ್ಠಾನವನ್ನು ಇಟ್ಟುಕೊಂಡಿರ್ತಕ್ಕಂಥವರು ಇದ್ದಾರೆ. ಆ 3 ಗಂಟೆಯ ನಂತರದಲ್ಲಿ 3ರಿಂದ 6 ಗಂಟೆಯವರೆಗೆ ಈ ಬ್ರಾಹ್ಮಿ ಮುಹೂರ್ತ ಮತ್ತು ಉಷಾಕಾಲ ಅಂತೇಳಿ ಹೇಳ್ತೀವಿ. ಸೂರ್ಯರಹಿತವಾಗಿರತಕ್ಕಂತಹ ಕಿರಣಗಳು ಇರತಕ್ಕಂತಹದ್ದು. ಆ ಸಮಯದಲ್ಲಿ ಎದ್ದು ಏನು ಮಾಡಬೇಕು? ಬ್ರಾಹ್ಮಿ ಮುಹೂರ್ತದ ಇಷ್ಟೆಲ್ಲ ಒಂದು ವಿಶೇಷವಾದಂತಹ ಮಹತ್ವ ಇದೆ. ಇನ್ನೂ ಕೂಡ ಹೇಳಿದೆ, ಬ್ರಾಹ್ಮಿ ಮುಹೂರ್ತೆ ಬುದ್ಧೇತ ಧರ್ಮಾರ್ಥ ಚಿಂತೆಯೇತಂತ. ಏನು ಮಾಡಬೇಕು? ಏನೋ ಕೆಟ್ಟ ಚಿಂತನೆ ಮಾಡೋದಲ್ಲ ಬೆಳಿಗ್ಗೆ ಎದ್ಕೊಂಡು, ಅಥವಾ ಮನೆಯಲ್ಲಿ ಕಲಹವನ್ನು ಮಾಡತಕ್ಕಂಥದ್ದಲ್ಲ, ಅಥವಾ ಕೆಲಸಕ್ಕೆ ಬಾರದೇ ಇರತಕ್ಕಂತಹ ಲೌಕಿಕ ಆಲೋಚನೆಗಳನ್ನು ಆ ಸಮಯದಲ್ಲಿ ಮಾಡಬಾರದು. ಯಾಕೆಂದರೆ ನಾವು ಒಳ್ಳೆಯ ಸಮಯದಲ್ಲಿ ಕೆಟ್ಟ ಯೋಚನೆಗಳನ್ನು ಮಾಡಿದರೆ ಅದೇ ಶಾಶ್ವತ ಆಗಿಬಿಡುತ್ತೆ, ಅವತ್ತೆಲ್ಲ ಅದೇ ಆಗಿಬಿಡುತ್ತೆ, ಅದೇ ಯೋಚನೆ ನಮಗಿರುತ್ತೆ. ಆದ್ದರಿಂದ ಪ್ರಾತಃ ಕಾಲದಲ್ಲಿ ಶುದ್ಧವಾದಂಥ ಮನಸ್ಸಿನ ಬ್ರಾಹ್ಮಿ ಮುಹೂರ್ತೇ ಬುದ್ಧೇತ ಅಂತೇಳಿ ಹೇಳ್ತಾರೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಕೇವಲ ಏಳಿ ಅಂತ ಹೇಳ್ತಕ್ಕಂಥಲ್ಲ, ಎದ್ದು ಏನು ಮಾಡಬೇಕು?
ಅದು ತುಂಬ ಮುಖ್ಯ ಆಗುತ್ತೆ. ಧರ್ಮಾರ್ಥ ಚಿಂತೆಯೇತಂತ, ಧರ್ಮ ಮತ್ತು ಪಾರಮಾರ್ಥಿಕವಾದಂತಹ ಚಿಂತನೆಯನ್ನು ನಾವು ಮಾಡಬೇಕು. ಇವತ್ತಿನ ಜೀವನ ನನಗೆ ನನ್ನಿಂದ ಯಾರಿಗೂ ತೊಂದರೆ ಆಗದೇ ಇರತಕ್ಕಂತಹ ರೀತಿಯಲ್ಲಿ, ಇವತ್ತಿನ ಜೀವನ ನನ್ನಿಂದ ಯಾರಿಗೂ ಒಂದು ಮನಸ್ಸಿಗೆ ನೋವಾಗದೇ ಇರತಕ್ಕಂತಹ ರೀತಿಯಲ್ಲಿ ನನಗೆ ಅದು ಪೂರಕವಾಗಿ ಇರಲಿ, ನನಗೆ ಒಳ್ಳೆಯದಾಗಲಿ, ನನ್ನಿಂದ ಬೇರೆಯವರಿಗೂ ಒಳ್ಳೆಯದಾಗತಕ್ಕಂತಹ ದಿನ ಇವತ್ತಿನ ದಿವಸ ಆಗಿರಲಿ ಅನ್ನತಕ್ಕಂತಹ ಚಿಂತನೆ ಮಾಡಬೇಕು. ಜೊತೆಯಲ್ಲಿ ಧರ್ಮ ಚಿಂತನೆಯನ್ನು ಮಾಡಬೇಕು. ನಾವೊಂದು ಭಗವಂತನ ಒಂದು ಮನುಷ್ಯ ಜೀವನದ ಪಾರಮಾರ್ಥಿಕವಾದಂತಹ ಗುರಿ ಏನು ಅಂದರೆ, ಪರಮೋಚ್ಚ ಗುರಿ ಏನು ಅಂದರೆ ಅದು ಭಗವಂತನನ್ನು ನಾವು ಸೇರ್ತಕ್ಕಂಥದ್ದು. ಅಂತಹ ಧರ್ಮ ಚಿಂತನೆಯನ್ನು ಮಾಡಬೇಕು. ಆತ್ಮದ ಶ್ರೇಯಸ್ಸಿಗೆ ಒಂದು ಮನಸ್ಸು ಬುದ್ಧಿಯ ನಿಯಂತ್ರಣ, ಇಂದ್ರಿಯ ನಿಗ್ರಹವನ್ನು ಮಾಡಿಕೊಂಡು ಆ ಮೂಲಕ ಪಾರಮಾರ್ಥಿಕ ಚಿಂತನೆಯನ್ನು ಮಾಡತಕ್ಕಂತಹ ದಾರಿಯಲ್ಲಿ, ಆ ಪಥದಲ್ಲಿ ನನ್ನ ಜೀವನ ಇವತ್ತು ಇರಲಿ ಅನ್ನತಕ್ಕಂಥದ್ದನ್ನು ಬ್ರಾಹ್ಮೀ ಮುಹೂರ್ತದಲ್ಲಿ ಎದ್ದು ನಾವು ಚಿಂತನೆಯನ್ನು ಮಾಡಬೇಕು ಅನ್ನತಕ್ಕಂಥದ್ದನ್ನು ಹೇಳಿದ್ದಾರೆ. ಬ್ರಾಹ್ಮೀ ಮುಹೂರ್ತದಲ್ಲಿ ನಾವು ಎದ್ದು ಏನು ಮಾಡಬೇಕು? ಆ ಸಮಯದಲ್ಲಿ ಎದ್ದ ನಂತರದಲ್ಲಿ ಎದ್ದು ದಡಬಡಿಸಿಕೊಂಡು, ಈಗೆಲ್ಲ ಆಧುನಿಕವಾದಂತಹ ಯುಗದಲ್ಲಿ ಕೆಲವರು ಜಾಗಿಂಗ್ ಹೋಗ್ತಾರೆ ಅಥವಾ ವ್ಯಾಯಾಮನ ಮಾಡ್ತಾರೆ, ಅದನ್ನೇ ಮಾಡಬೇಕು. ಅದನ್ನು ಕೂಡ ಹೇಳಿದ್ದಾರೆ. ಪ್ರತಿಯೊಂದು ವಿಷಯವನ್ನು ನಮ್ಮ ಧರ್ಮಶಾಸ್ತ್ರದಲ್ಲಿ ಹೇಳಿ ಇದ್ದಾರೆ. ಅದನ್ನು ಪಾಲಿಸಿದರೆ ಸಾಕು. ಎಷ್ಟೋ ಜನಕ್ಕೆ ಇದು ಗೊತ್ತೇ ಇರುವುದಿಲ್ಲ. ಅವೆಲ್ಲ ತಿಳಿದುಕೊಳ್ಳಲಿ ಅನ್ನತಕ್ಕಂಥದ್ದೇ ಈ ಸಂಚಿಕೆಯ ಉದ್ದೇಶ. ಧರ್ಮಪಥ ಯಾವ ದಾರಿಯಲ್ಲಿ ಹೋಗಬೇಕು, ನಮ್ಮ ಹಿರಿಯವರು ಏನು ಹೇಳಿದ್ದಾರೆ, ಋಷಿಗಳು ಏನು ಹೇಳಿದ್ದಾರೆ. ಕೇವಲ ಬೆಳಿಗ್ಗೆ ಎದ್ದ ತಕ್ಷಣ ಏನು ಮಾಡೋದು ಅಂತ ಹೇಳಿ ಗೊತ್ತಾಗಲ್ಲ. ಎಲ್ಲರೂ ಸಾಮಾನ್ಯವಾಗಿ ಜಾಗಿಂಗ್ ಹೋಗ್ತಾರೆ, ವಾಕಿಂಗ್ ಹೋಗ್ತಾರೆ. ಅದೇ ಮಾಡತಕ್ಕಂಥದ್ದಲ್ಲ, ಧರ್ಮಾರ್ಥ ಚಿಂತನೆಯನ್ನು ಮಾಡಬೇಕು. ಆ ಸಮಯದಲ್ಲಿ ಶೌಚ, ಇಂದ್ರಿಯ ನಿಗ್ರಹ ಅಂತೇಳಿ ಹೇಳ್ತಾರೆ. ಶೌಚವನ್ನು ಆಚರಿಸಿಕೊಳ್ಳಬೇಕು ಅನ್ನತಕ್ಕಂಥದ್ದು ಎದ್ದ ನಾವು ಸಂಚಿಕೆಯಲ್ಲಿ ಹೇಳಿದ್ದೇವೆ. ಬೆಳಿಗ್ಗೆ ಎದ್ದ ತಕ್ಷಣ ಏನು ಮಾಡಬೇಕು ಎಲ್ಲರಿಗೂ ಗೊತ್ತಿದೆ. ಕರಾಗ್ರೇ ವಸತೆ ಲಕ್ಷ್ಮೀ ಕರಮೂಲೆ ಸ್ಥಿತೋ ಬ್ರಹ್ಮ ಪ್ರಭಾತೆ ಕರದರ್ಶನಂ ಅನ್ನತಕ್ಕಂಥದ್ದಿರಬಹುದು. ಈ ಸಮುದ್ರ ವಸನೇ ದೇವಿ ಪರ್ವತ ಸ್ತನಮಂಡಲೆ ವಿಷ್ಣು ಪತ್ನಿ ನಮಸ್ತುಭ್ಯಂ ಪಾದಸ್ಪಕ್ಷಂ ಕ್ಷಮಸ್ವಮೇ ಅನ್ನತಕ್ಕಂತಹದ್ದೆಲ್ಲ ಹೇಳಿ ಆ ಮೂಲಕ ನಾವು ಕರಾಗ್ರದಲ್ಲಿ ಅಂದರೆ ನಮ್ಮ ಕೈಯಲ್ಲಿಯೇ ನಮ್ಮ ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದ ತಕ್ಷಣದಲ್ಲಿ ಅಪಶಕನಗಳು ಆಗಬಾರದು, ಶುಭವಾಗಿರತಕ್ಕಂತಹ ವಸ್ತುಗಳ ದರ್ಶನವನ್ನು ಮಾಡಬೇಕು ಅಂತೇಳಿ ಹೇಳಿದ್ದಾರೆ. ಇವತ್ತು ನಿಮ್ಮ ಮುಖವನ್ನು ಎದ್ದ ತಕ್ಷಣ ಯಾರ ಮುಖ ನಾನು ನೋಡಿದ್ನೋ, ಇದು ಇವತ್ತು ಈ ರೀತಿ ಆಯಿತು ಅನ್ನತಕ್ಕಂತಹ ಖೇದ ಎಷ್ಟೋ ಜನ ಪಡ್ಕೊಳ್ತಾರೆ, ನಾವು ನೋಡ್ತೀವಿ ನಿತ್ಯ ಜೀವನದಲ್ಲಿ. ಹಾಗಾಗಬಾರದು ಅಂತ ಹೇಳಿ ನಮ್ಮ ಋಷಿಮುನಿಗಳು ಬೆಳಗಿನ ಸಮಯದಲ್ಲಿ ಎದ್ದ ತಕ್ಷಣದಲ್ಲಿ ಕೈಯ ದರ್ಶನವನ್ನು, ಅಯಮ್ಮೇ ಹಸ್ತೋ ನಮ್ಮ ಕೈಯಲ್ಲೇ ಹಸ್ತದಲ್ಲಿಯೇ ಭಗವಂತನ ಸಾನ್ನಿಧ್ಯ ಇದೆ ಅನ್ನತಕ್ಕಂಥದ್ದು ಶಾಸ್ತ್ರವಾಕ್ಯ, ಸಾಮುದ್ರಿಕ ಶಾಸ್ತ್ರವೂ ಕೂಡ ಹೌದು. ಆದ್ದರಿಂದ ಹಸ್ತವನ್ನು ನೋಡಿ ಭವಿಷ್ಯವನ್ನೇ ಹೇಳಿಬಿಡ್ತಾರೆ ಎಷ್ಟೋ ಜನ ಹಸ್ತ ಸಾಮುದ್ರಿಕ ಶಾಸ್ತ್ರ ಅಂತೇಳಿ. ಆದ್ದರಿಂದ ಬೆಳಿಗ್ಗೆ ಎದ್ದ ತಕ್ಷಣದಲ್ಲಿ ಕೈಯ ದರ್ಶನವನ್ನು ಮಾಡತಕ್ಕಂಥದ್ದು ಇದೆಯಲ್ಲ, ಅದು ತುಂಬ ಮುಖ್ಯ. ದೇವರು ನಮ್ಮ ಕರ ಮೂಲದಲ್ಲಿ, ಕರ ಮಧ್ಯದಲ್ಲಿ, ಕರ ಕರದ ಅಗ್ರದಲ್ಲಿ ದೇವರ ಸಾನ್ನಿಧ್ಯ ಇರುತ್ತೆ. ಮಹಾಲಕ್ಷ್ಮಿ, ಮಹಾಕಾಳಿ, ಮಹಾಸರಸ್ವತಿ, ಬ್ರಹ್ಮ, ವಿಷ್ಣು, ಮಹೇಶ್ವರ ಇವರ ಸಾನ್ನಿಧ್ಯ ಇದೆ ಅನ್ನತಕ್ಕಂತಹ ಭಾವನೆಯಿಂದ ನಮ್ಮ ಎರಡು ಕರದರ್ಶನವನ್ನು ಮಾಡಬೇಕು ಅನ್ನತಕ್ಕಂಥದ್ದನ್ನು ಹೇಳಿದ್ದಾರೇ ಹೊರತು ನಮ್ಮ ಕೈಯನ್ನೇ ನಾವು ನೋಡಿಕೊಳ್ಳತಕ್ಕಂಥದ್ದಲ್ಲ. ಅದಕ್ಕೂ ಕೂಡ ನಾವು ಒಂದು ವಿಶೇಷವಾದಂತಹ ಆಧ್ಯಾತ್ಮಿಕವಾದ ಹಿನ್ನೆಲೆಯನ್ನು ಕೊಡಬಹುದು. ನಮ್ಮ ಶರೀರದಲ್ಲಿಯೇ ದೇಹೋ ದೇವಾಲಯ ಪ್ರೋಕ್ತೋ ಜೀವೋ ದೇವ ಸನಾತನಃ ಅದಂತೇಳಿ ಹೇಳ್ತಾರೆ. ಅಂದರೆ ಏನು, ನಮ್ಮ ದೇಹದಲ್ಲಿಯೇ ಭಗವಂತನ ಸಾನ್ನಿಧ್ಯ ಅನ್ನತಕ್ಕಂಥದ್ದು ಇದೆ. ಈ ದೇಹ ಅನ್ನತಕ್ಕಂಥದ್ದೇ ದೇವಾಲಯ. ದೇಹೋ ದೇವಾಲಯ ಪ್ರೋಕ್ತೋ ಜೀವೋ ದೇವ ಸನಾತನಃ. ಈ ಜೀವಾತ್ಮ ಪರಮಾತ್ಮನನ್ನು ಸೇರುವುದಕ್ಕೆ ನಮ್ಮ ಹೃದಯ ಅಂತರ್ಗತದಲ್ಲಿಯೇ ಇರುವುದರಿಂದ, ಆಗ ಭಗವಂತ ನಮ್ಮ ಶರೀರದಲ್ಲಿ ಇರುವುದರಿಂದ ಇದೇ ಒಂದು ದೇವಾಲಯ. ಆದ್ದರಿಂದ ಇದನ್ನು ನಾವು ಕರದಲ್ಲಿ ಆ ಬ್ರಹ್ಮ ವಿಷ್ಣು ಮಹೇಶ್ವರರನ್ನು, ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿಯನ್ನು ದರ್ಶನ ಮಾಡತಕ್ಕಂಥದ್ದೇ. ಜೊತೆಯಲ್ಲಿ ಇಷ್ಟೇ, ನಮ್ಮ ಕೈಯನ್ನು ನೋಡಿಕೊಂಡ್ರೆ ಆಯ್ತಾ. ಎದ್ದ ನಂತರದಲ್ಲಿ ಭೂಮಿ, ಸಮುದ್ರವಸನೇ ದೇವಿ ಅಂತೇಳಿ ಹೇಳ್ತೀವಿ. ಅಂದರೆ ಭೂಮಿಯಿಂದ ನಾವೆಲ್ಲವನ್ನ ಪಡೆದುಕೊಳ್ತೀವಿ. ಭೂತಾಯಿ ಅಂತೇಳಿ ನಾವು ಹೇಳ್ತೀವಿ. ನೀರು ನಮಗೆ ಭೂಮಿಯಿಂದ ಬರುತ್ತೆ, ಅಗ್ನಿ ಬೆಂಕಿ ಇವೆಲ್ಲವೂ ಭೂಮಿಯಿಂದ ಬರುತ್ತೆ. ನಾವು ತಿನ್ನತಕ್ಕಂತಹ, ಸೇವಿಸ್ತಕ್ಕಂತಹ ಆಹಾರ ಅನ್ನತಕ್ಕಂಥ ಭೂಮಿಯಿಂದ ಬರುತ್ತೆ. ನಾವು ವಾಸ ಇರತಕ್ಕಂಥದ್ದು, ಸುಖ ಪಡತಕ್ಕಂಥದ್ದು ಭೂಮಿಯಿಂದ. ಹೀಗೆ ಭೂಮಿಯಿಂದ ಸಮಸ್ತವೂ ಮಾನವ ಜನಾಂಗಕ್ಕೆ, ಪ್ರಾಣಿಗಳಿಗೆ ಎಲ್ಲರಿಗೂ ಕೂಡ ಸಿಗುವುದರಿಂದ ಭೂಮಿಯನ್ನು ಪ್ರಾರ್ಥಿಸಿ ಆ ಮೂಲಕ ನಾವು ಪಾದಸ್ಪರ್ಶ ಭೂಮಿಯ ಮೇಲೆ ಕಾಲನ್ನು ಇಡಬೇಕು ಅಂತೇಳಿ ಅದರ ಅರ್ಥ. ಜೊತೆಯಲ್ಲಿ ಆ ಬ್ರಾಹ್ಮಿ ಮುಹೂರ್ತದಲ್ಲಿ ನಾವು ಎದ್ದ ತಕ್ಷಣದಲ್ಲಿ ಆ ಭಗವಂತನ ಧ್ಯಾನವನ್ನು ಮಾಡಿ ನಂತರದಲ್ಲಿ ಶುಭ ವಸ್ತುಗಳ ದರ್ಶನವನ್ನು ಮಾಡಬೇಕು. ಅಂದರೆ ಗೋ ಇರ್ಬೋದು, ಹಸುವಿನ ದರ್ಶನವನ್ನು ಮಾಡತಕ್ಕ, ಗೋವಿನ ಕೊಟ್ಟಿಗೆ ಅಂತ ಹೇಳಿ ಹೇಳ್ತಾರೆ, ಅಲ್ಲಿ ಹೋಗಿ ಹಸುವಿನ ದರ್ಶನವನ್ನು ಮಾಡಬೇಕು. ಶುಭ ವಸ್ತು ಮಂಗಳ ಅರಿಶಿನ ಕುಂಕುಮವನ್ನು ದರ್ಶನವನ್ನು ಮಾಡಬೇಕು. ದೇವರ ಮನೆಗೆ ಹೋಗಿ ದೇವರಿಗೆ ದೇವರ ದರ್ಶನವನ್ನು ಮಾಡಬೇಕು. ಆ ಸಮಯದಲ್ಲಿ ದೂರದಿಂದ ದರ್ಶನವನ್ನು ಮಾಡಬೇಕು. ಇವೆಲ್ಲ ಶುಭ ವಸ್ತುಗಳನ್ನು ನಾವು ಪ್ರಾತಃ ಕಾಲದಲ್ಲಿ ಆ ಬ್ರಾಹ್ಮಿ ಮುಹೂರ್ತದಲ್ಲಿ ನಾವು ದರ್ಶನವನ್ನು ಮಾಡಿದಾಗ ಮನಸ್ಸು ಪ್ರಫುಲ್ಲವಾಗಿರುತ್ತೆ, ಆ ದಿವಸ ನಮಗೆ ಸುದಿನವಾಗಿರುತ್ತೆ ಅನ್ನತಕ್ಕಂಥದ್ದು. ಆದ್ದರಿಂದ ಇವೆಲ್ಲ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಪ್ರತಿಯೊಬ್ಬರೂ ಮಾಡತಕ್ಕಂತಹ ಪ್ರಪ್ರಥಮವಾಗಿರತಕ್ಕಂತಹ ಕಾರ್ಯ. ಆದ್ದರಿಂದ ಈ ಬ್ರಾಹ್ಮಿ ಮುಹೂರ್ತದಲ್ಲಿ ಹೇಳತಕ್ಕಂಥದ್ದು ಬ್ರಾಹ್ಮಿ ಮುಹೂರ್ತದ ಮಹತ್ವ, ಬ್ರಾಹ್ಮಿ ಮುಹೂರ್ತಕ್ಕೆ ಪುರಾಣಗಳು ಮತ್ತು ಶಾಸ್ತ್ರದಲ್ಲಿರತಕ್ಕಂತಹ ಶಾಸ್ತ್ರ ಪ್ರಾಮಾಣ್ಯ, ಜೊತೆಯಲ್ಲಿ ನಾವು ಲೌಕಿಕವಾಗಿ ಯಾವ ರೀತಿಯಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ನಾವು ಎದ್ದು ಏನು ಮಾಡಬೇಕು ಅನ್ನತಕ್ಕಂಥದ್ದು, ಇವೆಲ್ಲವನ್ನು ನಾವು ತಿಳಿದುಕೊಂಡಾಯಿತು. ಇನ್ನು ಬ್ರಾಹ್ಮಿ ಮುಹೂರ್ತದಲ್ಲಿಯೇ ಮತ್ತು ಸೂರ್ಯೋದಯಕ್ಕೆ ಇರತಕ್ಕಂತಹ ಅಂತರ ಏನಿದೆ, 45 ನಿಮಿಷ ಅಂದರೆ ಎರಡೆರಡು ಗಳಿಗೆ ಇರುತ್ತೆ. 3 ಗಂಟೆಯಿಂದ 4 ಗಂಟೆ, 4 ಗಂಟೆಯಿಂದ 5:30, 5:30ರಿಂದ 6:30, ಹೀಗೆ ಅದು ಆಯಾ ಮಾಸದಲ್ಲಿ ಸೂರ್ಯೋದಯ ಅನ್ನತಕ್ಕಂಥದ್ದು ವ್ಯತ್ಯಾಸ ಆಗುತ್ತೆ. ಅದಕ್ಕೆ ಸರಿಯಾಗಿ ಬ್ರಾಹ್ಮಿ ಮುಹೂರ್ತ ಅನ್ನತಕ್ಕಂಥದ್ದು ಇರುತ್ತೆ. ಜೊತೆಯಲ್ಲಿ ಇನ್ನೂ ಒಂದು ವಿಶೇಷವಾದಂತಹ ಮಹತ್ವ ಏನು ಅಂತಂದರೆ, ಈ ಬ್ರಾಹ್ಮಿ ಮುಹೂರ್ತದಲ್ಲಿ ಒಂದು ನಿರ್ದಿಷ್ಟವಾದಂತಹ ಮಾಸಗಳಲ್ಲಿ ಪ್ರಾತಃ ಕಾಲದಲ್ಲಿಯೇ ದೇವಾಲಯದಲ್ಲಿ ಪೂಜೆ ನಡೆಯುತ್ತೆ. ಈ ಧನುರ್ಮಾಸ ಅಂತ ಹೇಳಿ ಹೇಳ್ತಾರಲ್ಲ, ಆ ಸಮಯದಲ್ಲಿ ದೇವತೆಗಳೇ ಸ್ವತಃ ಭಗವಂತನ ಪೂಜೆಯನ್ನು ಮಾಡ್ತಾ ಇರ್ತಾರೆ. ಬ್ರಹ್ಮನೇ ಸ್ವತಃ ಮಹಾವಿಷ್ಣುವಿನ ಭಗವಂತನ ಪೂಜೆಯನ್ನು ಮಾಡತಕ್ಕಂತಹ ಸಮಯ. ಅಂದರೆ ದೇವಾದಿ ದೇವತೆಗಳು, ಬ್ರಹ್ಮಾದಿ ದೇವತೆಗಳೆಲ್ಲರೂ ಕೂಡ ಭಗವಂತನನ್ನು ಪೂಜೆ ಮಾಡುವುದಕ್ಕೆ ಬ್ರಾಹ್ಮಿ ಮುಹೂರ್ತವನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ. ಅಂದರೆ ಈ ಬ್ರಾಹ್ಮಿ ಮುಹೂರ್ತದ ಒಂದು ಮಹತ್ವ, ವೈಶಿಷ್ಟ್ಯತೆ ಎಷ್ಟು ಅಂತೇಳಿ ನಾವು ತಿಳಿದುಕೊಳ್ಳಬೇಕಾಗತ್ತೆ. ಇದು ನಿರ್ದಿಷ್ಟವಾದಂಥ ಪರ್ವಕಾಲದಲ್ಲಿ ಇನ್ನೂ ಹೆಚ್ಚಿನ ಒಂದು ಶಕ್ತಿ ಅನ್ನತಕ್ಕಂಥದ್ದು ಆ ಬ್ರಾಹ್ಮಿ ಮುಹೂರ್ತಕ್ಕೆ ಇರುತ್ತೆ. ಪ್ರತಿದಿನದಲ್ಲಿಯೂ ಕೂಡ ಆ ಬ್ರಾಹ್ಮಿ ಮುಹೂರ್ತದಲ್ಲಿ ನಾವು ಮಾಡತಕ್ಕಂತಹ ಸಾಧನೆ, ಪ್ರಾರ್ಥನೆ, ಅಧ್ಯಯನ ಯಾವುದೇ ಇದ್ದರೂ ಕೂಡ ಅದಕ್ಕೆ ವಿಶೇಷವಾದಂತಹ ಒಂದು ಪ್ರಾಶಸ್ತ್ಯ ಅನ್ನತಕ್ಕಂಥದ್ದು ಇರುತ್ತೆ. ಅದರಿಂದ ವಿದ್ಯಾರ್ಥಿಗಳಿರ್ಬೋದು, ಅಧ್ಯಯನ ಮಾಡ್ತಕ್ಕಂಥದ್ದು ಇರ್ಬೋದು, ತಪಸ್ಸು ಮಾಡ್ತಕ್ಕಂಥವ್ರು ಇರ್ಬೋದು, ಯೋಗಿಗಳಿರ್ಬೋದು, ಸನ್ಯಾಸಿಗಳಿರ್ಬೋದು, ಗೃಹಸ್ಥರು ಯಾರೇ ಆದರೂ ಕೂಡ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಆ ಮೂಲಕ ಆ ಸಮಯದಲ್ಲಿರತಕ್ಕಂತಹ ಅವಕಾಶವನ್ನು, ಆ ಒಂದು ವಿಶೇಷವಾದಂತಹ ಶಕ್ತಿಯನ್ನು ಸದುಪಯೋಗ ಪಡಿಸಿಕೊಳ್ಳದೇ ಇದ್ದರೆ ಮನುಷ್ಯ ಜನ್ಮ ಅನ್ನತಕ್ಕಂಥ ವ್ಯರ್ಥ ಅಂತೇಳಿ ಹೇಳುವುದು. ಜಂತೂನಾಂ ನನ ಜನ್ಮ ದುರ್ಲಭಂ ಅಂತೇಳಿ ಹೇಳಿದ್ದಾರೆ. ಯಾಕೆ ಹೇಳಿದ್ದಾರೆ ಅಂದರೆ, ಹೀಗಿದ್ದನ್ನೆಲ್ಲ ಪಾಲಿಸಿದಾಗ ನಾವು ಮನುಷ್ಯ ದೈವತ್ವಕ್ಕೆ ಹೇಳೋದಕ್ಕೆ ಸಾಧ್ಯ ಆಗುತ್ತೆ. ಇವೆಲ್ಲ ಪಾಲಿಸದೇ ಇದ್ದರೆ ಜಂತು ನಾ ಮೊದಲೇ ಹೇಳಿಬಿಟ್ಟಿದ್ದಾರೆ, ಜಂತುಗಳಾಗ್ಬಿಡ್ತೀವಿ ನಾವು. ಅದರಿಂದ ಪ್ರತಿಯೊಂದು ಮಹತ್ವ, ಪ್ರತಿಯೊಂದು ಸಮಯದ ಮಹತ್ವವನ್ನು ನಾವು ತಿಳಿದುಕೊಂಡು ಅದಕ್ಕೆ ಸರಿಯಾಗಿ ವರ್ತಿಸ್ತಕ್ಕಂಥದ್ದು. ಅದರಲ್ಲೂ ಕೂಡ ಪ್ರಾತಃ ನಮ್ಮ ಜೀವನ ಪ್ರಾರಂಭ ಆಗತಕ್ಕಂಥದ್ದೇ ಬ್ರಾಹ್ಮಿ ಮುಹೂರ್ತದಲ್ಲಿ, ಪ್ರಾತಃ ಕಾಲದಲ್ಲಿ ಆಗಿರುವುದರಿಂದ ಅದನ್ನು ಸರಿಯಾದ ರೀತಿಯಲ್ಲಿ ತಿಳಿದುಕೊಂಡು ಆ ಬ್ರಾಹ್ಮಿ ಮುಹೂರ್ತದಲ್ಲಿ ನಾವು ಎದ್ದು ಏನು ಮಾಡಬೇಕೋ ಅದ ಕರ್ತವ್ಯವನ್ನು ನಾವು ಸರಿಯಾದ ರೀತಿಯಲ್ಲಿ ಶಾಸ್ತ್ರವಿಹಿತವಾಗಿ ನಿರ್ವಹಿಸತಕ್ಕಂಥದ್ದೇ ಒಂದು ಬ್ರಾಹ್ಮಿ ಮುಹೂರ್ತದ ಒಂದು ವೈಶಿಷ್ಟ್ಯತೆಯನ್ನು ಸಾರುತ್ತೆ. ಈ ಬ್ರಾಹ್ಮಿ ಮುಹೂರ್ತದಂತೆ ನಮ್ಮ ಆಚರಣೆಗಳೆಲ್ಲ ಯಾವ ರೀತಿ ಇರಬೇಕು, ಆಚಾರ ವಿಚಾರಗಳು ಹೇಗೆ ಇರಬೇಕು ಅನ್ನತಕ್ಕಂಥದ್ದು ಕೂಡ ಮುಂದಿನ ಪ್ರತಿ ಸಂಚಿಕೆಯಲ್ಲೂ ಕೂಡ ತಮಗೆ ತಿಳಿಸ್ತಕ್ಕಂತಹ ಪ್ರಯತ್ನವನ್ನು ನಾವು ಮಾಡ್ತೇವೆ. ಶುಭಮಸ್ತು, ಸಮಸ್ತ ಸನ್ಮಂಗಳಾನಿ ಭವಂತು.